ಮೂರುವರೆ ಕೆಜಿ ಚಿನ್ನಾಭರಣ ದರೋಡೆ ಕೇಸ್ನಲ್ಲಿ ಕೆಜಿಎಫ್ ಕಾಂಗ್ರೆಸ್ ಮುಖಂಡನನ್ನ ಬಂಧಿಸಲಾಗಿದೆ. ಆಂಧ್ರದ ವಿಕೋಟ ಬಳಿಯ ನಾಯಕನೇರಿ ಘಾಟ್ ಬಳಿ ಕಳೆದ ಗುರುವಾರ ಚಿನ್ನದ ದರೋಡೆ ನಡೆದಿತ್ತು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಜಿಎಫ್ನ ಕಾಂಗ್ರೆಸ್ ನಗರಸಭಾ ಸದಸ್ಯ ಜೈಪಾಲ್ನನ್ನ ಬಂಧಿಸಲಾಗಿದೆ. ಚೆನ್ನೈನಿಂದ ಕೆಜಿಎಫ್ಗೆ ಚಿನ್ನ ತರುತ್ತಿದ್ದ ವೇಳೆ ಕಳೆದ ಗುರುವಾರ ಈ ಒಂದು ದರೋಡೆ ನಡೆದಿತ್ತು. ಕೆಜಿಎಫ್ನ ಮಿಲನ್ ಕಲೆಕ್ಷನ್ ಶಾಪ್ ಮಾಲೀಕ ದೀಪಕ್ ಜೈನ್ ನೀಡಿದ ದೂರಿನ ಮೇರೆಗೆ ಪ್ರಕರಣವನ್ನು ಕೂಡ ದಾಖಲಿಸಿಕೊಂಡಿದ್ರು. ಇನ್ನು ಚಿನ್ನದಂಗಡಿ ಮಾಲೀಕ ದೀಪಕ್ ಜೈನ್ ಮಗ ಚೇತನ್, ಚಾಲಕ ಮುಕ್ರಾಂ ಪಾಷಾ ಚಿನ್ನ ತರುವ ವೇಳೆ ದರೋಡೆಯನ್ನ ಮಾಡಲಾಗಿತ್ತು. ಚೆನ್ನೈನಿಂದ ಚಿನ್ನಾಭರಣ ತರುವಾಗ ಅಡ್ಡಗಟ್ಟಿ ನಾಲ್ವರು ಮುಸುಕುದಾರಿಗಳಿಂದ ಚಿನ್ನ ದರೋಡೆ ನಡೆದಿತ್ತು. ಹೀಗಾಗಿ ಕೆಜಿಎಫ್ನ ಆಭರಣ ಮಳಿಗೆಗೆ ಚಿನ್ನಾಭರಣಗಳನ್ನು ತೆಗೆದುಕೊಂಡು ಬರುವ ವೇಳೆ ಅಡ್ಡಗಟ್ಟಿ ದರೋಡೆ ಮಾಡಲಾಗಿತ್ತು. ಇನ್ನು ಈ ಒಂದು ಕೃತ್ಯಕ್ಕೆ ಜೈಪಾಲ್ ಕಾರಣ. ಜೊತೆಗೆ ವೆಂಕಟಗಿರಿ ಕೋಟ ಪೊಲೀಸರಿಗೆ ಈ ಒಂದು ಹಿನ್ನೆಲೆಯಲ್ಲಿ ದೂರನ್ನ ಚಿನ್ನದಂಗಡಿಯ ಮಾಲೀಕ ನೀಡಿದ್ರು. ವಿಕೋಟ ಪೊಲೀಸ್ ಠಾಣೆ ಪೊಲೀಸರಿಂದ ಸದ್ಯ ಜೈಪಾಲ್ ಹಾಗೂ ಇನ್ನಿತರ ಆರೋಪಿಗಳನ್ನ ಬಂಧಿಸಲಾಗಿದ್ದು, ಕಾರು ಚಾಲಕ ಮುಕ್ರಂ, ಕೆಜಿಎಫ್ ಮೂಲದ ಬಾಬು, ಷಣ್ಮುಗಂ ಸೇರಿ 11 ಮಂದಿಯನ್ನ ಬಂಧಿಸಲಾಗಿದೆ ಅಂತ ಚಿತ್ತೂರು ಎಸ್ಪಿ ಮಣಿಕಂಠ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಬಂಧಿತರಿಂದ 3.5 ಕೆಜಿ ತೂಕದ ಚಿನ್ನದ ಬಿಸ್ಕೆಟ್ ಅನ್ನ ಪೊಲೀಸರು ವಶಕ್ಕೆ ಪಡೆದಿದ್ದು, ಕೆಜಿಎಫ್ ನಗರಸಭೆಯ 7ನೇ ವಾರ್ಡ್ನ ಸದಸ್ಯರಾಗಿದ್ದಂತಹ ಜೈಪಾಲ್ರನ್ನ ಸದ್ಯ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ಸರ್, మేము చాలా థ్యాంక్ఫుల్గా ఉన్నాము. SP sir, DSP sir, all the Chittoor police, V Kota police మనకి చాలా సాయం చేసిండారు. దానికి we are very very much thankful, sir.
Thankful.
All the team, sir.
10 ಅವರ್ಸ್ದಲ್ಲಿ ನಮ್ಮ ಕೆಲಸ ಮಾಡಿಕೊಟ್ಟಿದ್ದಾರೆ. ನಾವು ತುಂಬ ತುಂಬ ಥ್ಯಾಂಕ್ಸ್ಗಳು ಇದ್ದೀವಿ. ನಮಗೆ ಭಾಳ ಖುಷಿ ಇದೆ. ನಮಗೆ ಇಂಥ ಪೊಲೀಸವ್ರು, ಒಳ್ಳೆ ಪೊಲೀಸ್ ಜನ ಸಿಕ್ಕಿದ್ದಾರೆ. ನಾವು ಇಷ್ಟದಿಂದ ತುಂಬ ತುಂಬ ಅವ್ರು ಒಳ್ಳೆ ಆಗಲಿ ಅಂತ ಹೇಳ್ತೀವಿ.
All the we are great.
V Kota police, Chittoor full police, SP ಸಾಹೇಬರು, DSP, all circle inspector, all the police, we are very thankful for them. మేము ఎంత thanks చెప్తే కూడా అది తక్కువనే. అంత thanks. మంది ఐటమ్ 2 దినం విత్ ఇన్ 48 అవర్స్ನಲ್ಲಿ మనకి సిక్కి మా సేఫ్ తెచ్చుంటారు. చాలా చాలా thanks.
Thanks to all the
Thank you, sir.